ನಾನು ಆಗ್ರಹ ಪಡಿಸ್ತಾ ಇದ್ದೇನೆ, ನಿಮಗೇನಾದರೂ ನಿಮ್ಮ ಅಧಿಕಾರದಲ್ಲಿ, ನಿಮ್ಮ ಸಚಿವ ಸ್ಥಾನದಲ್ಲಿ ನಿಮಗೆ ಗೌರವ ಇದ್ರೆ, ಈ ಆರೋಗ್ಯದ ಬಗ್ಗೆ ನಿಮಗೇನಾದರೂ ಗಮನ ಗೌರವ ಇದ್ರೆ, ಇಷ್ಟೊಂದು ಸೇವೆ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳು ಬಂದು ಇಲ್ಲಿ ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ತಡಮಾಡದೆ ಬಂದು ಅವರ ಭಿನ್ನಹವನ್ನ ಆಲಿಸಬೇಕು. ನೀವೇನು ಮಾಡ್ತೀರೋ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು ಆಮೇಲೆ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ. ಆದ್ರೆ ತಕ್ಷಣ ಬಂದು ನೀವು ಅವರನ್ನು ಮಾತಾಡಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಮಾತುಗಳನ್ನು ಹೇಳಬೇಕು. ಸುಳ್ಳು ಹೇಳದೆ ನೀವು ಯಾವುದೇ ಬದಲಾವಣೆಗಳನ್ನು ತರಬೇಕಾ, ನೀವೇನಾದ್ರೂ ಬಿಲ್ ಪಾಸ್ ಮಾಡ್ಬೇಕಾ, ನಾವು ಮಾಡಿಕೊಡ್ತೇವೆ. ಸದನದಲ್ಲಿ ನೀವು ಬಿಲ್ಲನ್ನು ಕೂಡ ಮೂವ್ ಮಾಡಿ, ಅದಕ್ಕೆ ನಮ್ಮ ಸಹಕಾರ ಕೊಡ್ತೇವೆ, ವಿರೋಧ ಪಕ್ಷದವರು ಕೂಡ ಅದನ್ನು ಮಾಡಿ ಇವರ ಪ್ರಶ್ನೆಗಳು ಏನಿದೆಯೋ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು. ಇವತ್ತೇ ತಕ್ಷಣ ಬಂದು ಇಲ್ಲಿ ಮುಖಂಡರುಗಳನ್ನು ಭೇಟಿ ಮಾಡಿ ನೀವು ಏನು ಹೇಳ್ಬೇಕಂತಿದ್ದೀರೋ ನಿಮ್ಮ ಅನಿಸಿಕೆಯನ್ನ ಇಷ್ಟು ಜನರ ಮುಂದೆ ಹೇಳಿ ಹೋಗಬೇಕು ಅಂತ ಹೇಳಿ ನಾನು ಆಗ್ರಹ ಪಡಿಸ್ತೇನೆ.